Akashvani ಭರವಸೆ ಹೊನಲು ವೈದ್ಯರ ಕಿವಿ ಮಾತು ಪ್ರಾಯೋಜಿತ ಸರಣಿ. ಪ್ರಾಯೋಜಕರು trustwellhospitals, ಜೆಸಿ ರಸ್ತೆ, ಬೆಂಗಳೂರು.
ಬೆಂಗಳೂರಿನ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ trustwellhospitals, ಒಂದೇ ಸೂರಿನಡಿ ಹಲವು ಸೌಲಭ್ಯಗಳು. Super speciality tertiary care hospital, intra operative 3D MRIನೊಂದಿಗೆ ಅತ್ಯಾಧುನಿಕ ತಂತ್ರಜ್ಞಾನ ಹೊಂದಿದೆ. ಅನುಭವಿ ತಜ್ಞ ವೈದ್ಯರ ಸೇವೆ ಲಭ್ಯ. ಹಿರಿಯ ನಾಗರಿಕರಿಗೆ discount package, 24/7 emergency care, ಸುಸಜ್ಜಿತ ಪಾರ್ಕಿಂಗ್ ಸೌಲಭ್ಯ. trustwellhospitals, ಜೆಸಿ ರಸ್ತೆ, ಬೆಂಗಳೂರು. ಹೆಚ್ಚಿನ ಮಾಹಿತಿಗೆ 45666777. trustwellhospitals.
ಕೇಳಿ ಪ್ರಾಯೋಜಿತ ಸರಣಿ ಭರವಸೆ ಹೊನಲು.
ಶ್ರೋತೃಗಳೇ ನಮಸ್ಕಾರ. ಭರವಸೆ ಹೊನಲು ಸರಣಿ ಕಾರ್ಯಕ್ರಮದಲ್ಲಿ ಕಳೆದ ವಾರ ತಲೆ ಸುತ್ತುವಿಕೆಗೆ ಕಾರಣಗಳೇನು ಅಂತ ವಿವರವಾಗಿ ತಿಳಿಸಿಕೊಟ್ಟಿದ್ರು ಟ್ರಸ್ಟ್ವೆಲ್ ಹಾಸ್ಪಿಟಲ್ಸ್ನ ENT ತಜ್ಞರಾದಂತಹ ಡಾಕ್ಟರ್ ನವೀನ್ ಕೃಷ್ಣಮೂರ್ತಿಯವರು. ಇವತ್ತು ಈ ತಲೆ ಸುತ್ತುವಿಕೆಗೆ ಪರಿಹಾರ ಏನು, ಚಿಕಿತ್ಸೆ ಏನು ಅನ್ನೋದನ್ನ ನವೀನ್ ಕೃಷ್ಣಮೂರ್ತಿಯವರ ಹತ್ರ ಮಾತಾಡಿ ತಿಳ್ಕೊಳ್ಳೋಣ ಬನ್ನಿ. ಡಾಕ್ಟರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ನೀವು ಕಳೆದ ಬಾರಿ ಹೇಳಿದಂತಹ ಎಲ್ಲ ಕಾರಣಗಳನ್ನ ನಮ್ಮ ಕೇಳುಗರು ಕೇಳಿಸಿಕೊಂಡು ಪರಿಹಾರ ಏನಿರಬಹುದು, ಯಾಕೆಂತಂದ್ರೆ ನಮಗೂ ಕೂಡ ಈ ತರಹ ಅನುಭವ ಆಗ್ತಾ ಇದೆಯಲ್ಲ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಸಾಮಾನ್ಯವಾಗಿ ತಲೆ ಸುತ್ತು ಬಂದಾಗ ಮನೇಲಿ ಏನ್ ಮಾಡ್ತಾರೆ, ಮನೇಲೇ ಇರುವಂತಹ ಯಾವ್ದಾದ್ರು ಒಂದು ಮನೆ ಮದ್ದನ್ನ ಮಾಡ್ತಾರೆ. ನಿಂಬೆಹಣ್ಣು ಬಾಯಿಗೆ ಹಾಕೋ ಕಡಿಮೆ ಆಗುತ್ತೆ, ಹುಳಿ ತಿಂದ್ರೆ ಕಡಿಮೆ ಆಗುತ್ತೆ, ಈ ತರಹ ಮನೆ ಮದ್ದನ್ನ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅದರಿಂದ ಕೊಂಚ ಮಟ್ಟಿನ ಉಪಶಮನ ಆಗಬಹುದು. ಇದಕ್ಕೆ ತಾವೇನ್ ಹೇಳ್ತೀರಾ?
ಮೊದಲನೇದಾಗಿ ತಲೆ ಸುತ್ತು ಅಥವಾ ನಿಮಗೆ ಅನುಭವ ಬಂದಾಗ ಅದನ್ನು ನಿರ್ಲಕ್ಷ್ಯ ಮಾಡಬೇಡಿ. ಸಲಹೆ ಏನು ಅಂತಂದರೆ ಯಾರಾದರೂ ವೈದ್ಯರನ್ನು ಭೇಟಿಯಾಗಿ. ಈಗ ಮನೆಮದ್ದು ಅಂತ ನೀವು ಕೇಳಿದಾಗ ನೀರಿನ ಅಂಶ ಕಡಿಮೆ ಇದ್ದಾಗ ಈ ಥರ ಒಂದು ಅನುಭವ ಆಗುವಂಥದ್ದು, ಅಂದರೆ ಡಿಹೈಡ್ರೇಷನಿಂದ ಆಗೋದು. ಇದರಿಂದ ಆಗಿದ್ದರೆ ಈ ಒಂದು ಮನೆಮದ್ದು ಕೊಂಚ ಮಟ್ಟಕ್ಕೆ ಅದು ಸಹಾಯ ಆಗ್ಬೋದು. ಆದರೆ ಅದೇ ಕಾರಣಕ್ಕೆ ಆಗಿದೆ ಅಂತ ಯಾರಿಗೂ ಹೇಳಲಿಕ್ಕೆ ಬರೋದಿಲ್ಲ. ಅದಕ್ಕಾಗಿ ಈ ಒಂದು ಅನುಭವ ಬಂದಾಗ ದಯವಿಟ್ಟು ವೈದ್ಯರನ್ನು ಕಾಣಿ. ನೀವಾಗ ನೀವೇ ಒಂದು ಮನೆ ಮದ್ದಾಗಿರ್ಬೋದು ಅಥವಾ ಬೇರೆ ಒಂದು ಗುಳಿಗೆ ತಗೊಳ್ಳುವಂಥದ್ದು, ಅವ್ರಿಗೇನೋ ಆಗಿತ್ತು ಅದಕ್ಕೆ ಇದಕ್ಕೂ ಟ್ರೀಟ್ಮೆಂಟ್ ಕೊಟ್ಟಿದ್ರು, ಆ ವೈದ್ಯರ ಹತ್ರ ಹೋಗಿದ್ರು, ಅದಕ್ಕೆ ಸರಿ ಹೋಗಿದೆ, ಸೊ ಅದೇ ಇರ್ಬೋದು ಅಂತ ಅಂದ್ಬಿಟ್ಟು ನೀವು ಅದನ್ನು ನೀವು ಮಾಡ್ಲಿಕ್ಕೆ ಹೋಗಬೇಡಿ. ಇದಕ್ಕೆ ನಾನು ಉದಾಹರಣೆ ಕೊಡೋದೇನು, ಈಗ ಜ್ವರ ಮಲೇರಿಯಾಯಿಂದ ಇರ್ಬೋದು, ಟೈಫಾಯ್ಡಿಂದ ಇರ್ಬೋದು, ಚಿಕನ್ ಗುನ್ನೆಯಿಂದ ಇರ್ಬೋದು, ಈ ಥರ ಹಲವಾರು ಕಾರಣ, ಹೌದು ಹೌದು, ಹಲವಾರು ಕಾರಣದಿಂದ ಬಂದಿರ್ಬೋದು.
ಟಿಬಿಯಿಂದನೂ ಇರಬಹುದು.
ಯಾರೋ ಒಬ್ಬರಿಗೆ ಜ್ವರಕ್ಕೆ ಈ ಔಷಧಿ ಕೊಟ್ಟಿದ್ರಂತೆ ಅಂತಂದಾಗ ಅದು ಮಲೇರಿಯಾ ಕೊಟ್ಟಿರ್ಬೋದು. ಇವಾಗ ನಿಮಗಾಗಿರೋದು ಮಲೇರಿಯಾನ ಟೈಫಾಯ್ಡ್ ಏನು ಅಂತ ಗೊತ್ತಿಲ್ಲ, ಅವ್ರು ಕೊಟ್ಟಿರೋ ಔಷಧಿ ನೀವು ತಗೋತೀನಿ ಅಂತಂದಾಗ ಅದು ಮಲೇರಿಯಾ ಆಗಿದ್ದರೆ ಗುಣ ಆಗ್ಬೋದು, ಇದು ಬೇರೆ ಏನಾದರೂ ಆಗಿದೆ ಹೆಂಗೆ ಗುಣ ಆಗ್ತದೆ? ಸೊ ಅದೇ ರೀತಿ ತಲೆ ಸುತ್ತಿಗೆ ಕಾರಣ ತಿಳಿದೆ ಯಾವ ಒಂದು ಉಪಶಮನ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಇದು ವಂಶಪಾರಂಪರ್ಯವಾಗಿ ಬರುವಂತಹ ಸಾಧ್ಯತೆ ಏನಾದರೂ ಇದೆಯಾ?
ವಂಶಪಾರಂಪರ್ಯವಾಗಿ ತುಂಬಾನೇ ತುಂಬ ರೇರ್. ಒಂದೇ ಒಂದು ಇದ್ರಲ್ಲಿ ಏನು ಅಂತಂದ್ರೆ ಮೈಗ್ರೇನ್ ರಿಲೇಟೆಡ್ ವರ್ಟಿಗೋ ಅಂತ ಹೇಳ್ತೀವಿ. ಅಂದ್ರೆ ಮೈಗ್ರೇನ್ ಹೆಂಗೆ ಎಸ್ಪೆಷಲಿ ಹೆಂಗಸರಲ್ಲಿ ಅದು ಹೆಚ್ಚಾಗಿ ಕಾಣಿಸ್ಕೊಳ್ತದೆ. ಅದು ವಂಶಪಾರಂಪರ್ಯವಾಗಿ ಬರುವಂಥದ್ದು ಆಗಿರಬಹುದು, ಮೈಗ್ರೇನಲ್ಲೂ ಬರಲೇಬೇಕು ಅಂತಿಲ್ಲ, ಬರಬಹುದು. ಆ ಥರ ಇದ್ದವರಿಗೆ ಆ ಮೈಗ್ರೇನ್ ಇರೋರಿಗೆಲ್ಲರಿಗೂ ತಲೆ ಸುತ್ತು ಬರಬೇಕು ಅಂತಿಲ್ಲ.
ಆ ಮೈಗ್ರೇನ್ ರಿಲೇಟೆಡ್ ವರ್ಟಿಗೋ ಅಂತ ಯಾರಲ್ಲಿ ಇರ್ತದೆ ಅದು ಈ ತರ ಒಂದು ಸಮಸ್ಯೆ ಅಂದ್ರೆ ಒಂದು ವಂಶ ಪಾರಂಪರ್ಯವಾಗಿ ಕಾಣಿಸ್ಕೊಳ್ಬಹುದು. ಅದು ತುಂಬಾ ರೇರ್, ಆಗೋದಿಲ್ಲ ಅಂತಲ್ಲ, ತುಂಬಾ ರೇರ್.
ಈಗ ಒಬ್ಬ ವ್ಯಕ್ತಿ ನಿಮ್ಮ ಹತ್ರ ಬಂದ್ರು, ತಲೆ ಸುತ್ತಾ ಇದೆ ನನಗೆ, ಈ ತರ ಕಣ್ಬಿಟ್ರೆ ಇಡೀ ರೂಮ್ ಸುತ್ತದಾಗ ಆಗುತ್ತೆ ಅಂತ ನಿಮ್ಮ ಹತ್ರ ಬಂದು ಹೇಳಿದಾಗ ಅದನ್ನ ನೀವು ಹೇಗೆ ಪರೀಕ್ಷೆ ಮಾಡ್ತೀರಾ? ಆ ವ್ಯಕ್ತಿ ಹೇಳಿದ ಮಾತುಗಳ ಆಧಾರದ ಮೇಲೆ ನೀವು ಚಿಕಿತ್ಸೆಯನ್ನ ಕೊಡ್ತೀರಾ? ಹೇಗೆ ಇದನ್ನ ಪರೀಕ್ಷೆ ಮಾಡ್ತೀರಾ?
ಹೌದು, ಇದು ತುಂಬಾನೇ ವ್ಯಾಲಿಡ್ ಮತ್ತು ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ ನೀವು ಹೇಳ್ತಾ ಇದ್ದೀರಿ. ಯಾವುದೇ ಒಂದು ವ್ಯಕ್ತಿ ನಮ್ಮ ಹತ್ರ ಬಂದು ನಾವು ಫಸ್ಟ್ ಅವ್ರನ್ನ ಕೇಳ್ತೀವಿ, ನಿಮ್ಮ ಪ್ರಕಾರ ತಲೆ ಸುತ್ತಂದ್ರೆ ಏನು, ಅದನ್ನ ಸ್ವಲ್ಪ ವಿವರಣೆ ಕೊಡಿ ಅಂತ. ಆ ವಿವರಣೆ ಕೊಟ್ಟಾಗ ಅದರ ತಕ್ಕಂತೆ ನಾವು ಅವ್ರಿಗೆ ಪರಿಶೀಲನೆ ಮಾಡಬೇಕಾಗ್ತದೆ. ಇಲ್ಲ ಅಂತಂದ್ರೆ ತಲೆ ಸುತ್ತಿಗೆ ಒಂದಲ್ಲ ಎರಡಲ್ಲ 400ಕ್ಕಿಂತ ಹೆಚ್ಚು ಕಾರಣಗಳಿದಾವೆ. ನಾವು ಹಾಗೆ ಹುಡುಕ್ತಾ ಹೋಯ್ತು ಅಂತಂದ್ರೆ, ನಾವು ಟಿಕ್ ಬಾಕ್ಸ್ ಮಾಡ್ಕೊಂಡಾಗ ಇದೆಲ್ಲ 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 ಅಂತ ಹುಡುಕ್ತಾ ಹೋಗ್ತಾ ಇತ್ತು ಅಂತಂದ್ರೆ ಅದು ತುಂಬಾ ಕಷ್ಟ ಆಗ್ತದೆ. ಅದು ಇಂಪ್ರಾಕ್ಟಿಕಲ್ ಬೇರೆ, ಮಾಡೋಕ್ಕಾಗೋದೂ ಇಲ್ಲ. ಸೊ ನಮಗೆ ಅವ್ರು ಕೊಡೋ ಅಂತ ಒಂದು ಮಾಹಿತಿ ಏನಿದೆ, ಯಾವ ರೀತಿ ಅವ್ರಿಗೆ ಅನುಭವ ಆಗ್ತಾ ಇದೆ, ಅದರ ತಕ್ಕಂತೆ ನಾವು ತಪಾಸಣೆ ಪರಿಶೀಲನೆ ಮಾಡಬೇಕಾಗ್ತದೆ. ಹಿಂದಿನ ಒಂದು ಸಂಚಿಕೆಯಲ್ಲಿ ನಿಮಗೆ ಹೇಳಿದ್ದೆ, ಇದರಲ್ಲಿ ಎರಡು ವಿಧವಾಗಿರ್ತದೆ. ಒಂದು ತಾತ್ಕಾಲಿಕವಾಗಿ ಕ್ಷಣಿಕವಾಗಿ ಕೆಲವೊಮ್ಮೆ ಕಾಣುತ್ತೆ, ಕೆಲವೊಮ್ಮೆ ಕಾಣೋದಿಲ್ಲ. ಅಂದ್ರೆ ತಲೆ ಮೂವ್ಮೆಂಟ್ ಆದಾಗ ಆವಾಗ ಕಾಣಿಸ್ಕೊಳ್ಳುವಂಥದ್ದು. ಈ ತರ ಇದ್ದಾಗ ಇದು ಮೋಸ್ಟ್ ಲೈಕ್ಲಿ ಪೊಸಿಷನಲ್ ಇರ್ತದೆ. ಅಂದ್ರೆ ಕಿವಿ ಒಳಗಡೆ ದ್ರವದಾಂಶ ಇರುವಂತ ಜಾಗದಲ್ಲಿ ಈ ಒಂದು ಕಣಗಳು ಹೋಗಿದ್ದಾಗ ಈ ತರ ಒಂದು ಅನುಭವ ಕಾಣಿಸ್ಕೋಬಹುದು. ಇನ್ನೊಂದು ಕಂಟಿನ್ಯೂಸ್, ಅಂದ್ರೆ ನಿರಂತರವಾಗಿ ಅವರು ತಲೆ ಸ್ಟಡಿಯಾಗಿ ಇಟ್ಕೊಂಡಿರ್ಲಿ, ಅಲ್ಲಾಡದೇ ಇರಲಿ, ಕೂತಲ್ಲಿ ಮಲಗಲ್ಲಿ ನಿರಂತರವಾಗಿ ಈ ತರ ಒಂದು ಅನುಭವ ಆದಾಗ ಇದು ಬೇರೆ ಇರುತ್ತೆ, ಇದು ಪೊಸಿಷನಲ್ ಅಲ್ಲ ಅಂತ. ಸಿಂಪಲ್, ಪೊಸಿಷನಲ್ ಅಂತಂದ್ರೆ ತಲೆ ಪೊಸಿಷನ್ ಅದ್ರ ತಕ್ಕಂತೆ ಆಗುವಂಥದ್ದು. ಇದು ಪೊಸಿಷನಲ್ ಅಲ್ಲ, ನಾನ್ ಪೊಸಿಷನಲ್ ಅಲ್ಲ, ಎರಡೇ ಮೇನ್ ನೋಡ್ಕೊಳ್ಳೋದು ಫಸ್ಟ್. ಸೊ ಪೊಸಿಷನಲ್ ಆಗಿತ್ತು ಅಂತಂದ್ರೆ ಇದು ವೈದ್ಯರ ಒಂದು ಕೊಠಡಿಯಲ್ಲೇ ಅದಕ್ಕೆ ಹಲವಾರು ಚಿಕಿತ್ಸೆ ಇದೆ. ಚಿಕಿತ್ಸೆಗೆ ಮುಂಚೆ ಅದನ್ನ ನಾವು ತಪಾಸಣೆ ಮಾಡುವಂಥದ್ದು. ಈ ಪೊಸಿಷನ್ ಬಲಗಡೆನ ಎಡಗಡೆನ ಅಂತ ನೋಡಬೇಕು. ಬಲಗಡೆ ಅಥವಾ ಎಡಬದಿ ಬದಿನಲ್ಲಿ 2ರಿಂದ 3 ಅಥವಾ 4 ತರ ತಲೆ ಸುತ್ತುವ ಒಂದು ಸಮಸ್ಯೆಗಳು ಕಾಣಿಸ್ಕೋಬಹುದು. ಅದರ ತಕ್ಕಂತೆ ಆ ಯಾವ ಪೊಸಿಷನ್ ನಲ್ಲಿ ಈ ಸಮಸ್ಯೆ ಕಾಣ್ತಾ ಇದೆ ಅದರ ತಕ್ಕಂತೆ ನಾವು ಅದಕ್ಕೆ ಟ್ರೀಟ್ಮೆಂಟ್ ಮಾಡಬೇಕಾಗ್ತದೆ.
ಅಂದ್ರೆ ಆ ವ್ಯಕ್ತಿ ಯಾವ ಪೊಸಿಷನ್ ಅಲ್ಲಿ ತಲೆ ಇಟ್ಕೊಂಡಿರ್ತಾರೋ ಆಗ ತಲೆ ಸುತ್ತಾ ಇಲ್ಲ ಅನ್ನೋದನ್ನ ನೀವು ಗಮನಿಸ್ತೀರಾ?
ತಲೆ ಸುತ್ತಾ ಇದೆಯಾ ಅಥವಾ ಇಲ್ಲ ಅನ್ನೋದು ಗಮನಿಸ್ತೇವೆ.
ಇಲ್ಲ ಅನ್ನೋದು.
ಹೌದು,
ಸೊ ಅದೇ ಒಂದು ಪೊಸಿಷನ್ ಅಲ್ಲಿ ನೀವು ತಲೆಯನ್ನ ಇಟ್ಕೊಳ್ಳಿ ಅಂತ ಏನಾದ್ರೂ ಹೇಳ್ತೀರಾ? ಹೇಗೆ ಮಾಡ್ತೀರಾ?
ಇದು ಹೇಳೋದಕ್ಕಿಂತ ಅದು ಒಂದು ಮನುವರ್ ಅಂತ ಹೇಳ್ತೇವೆ. ಸೊ ಅದ್ರ ತಕ್ಕಂತೆ ಒಂದು ಕೆಲವೊಂದು ಮೂವ್ಮೆಂಟ್ಸ್ ಇರ್ತದೆ. ಸೊ ಇದರಲ್ಲಿ ಹೇಗೆ ಇದು ಟ್ರೀಟ್ಮೆಂಟ್ ಆಗ್ತದೆ ಅಂತಂದ್ರೆ, ದ್ರವದಂಶದಲ್ಲಿ ಈ ಒಂದು ಓಟೋಕೋನಿ ಅಥವಾ ಕ್ಯಾಲ್ಸಿಯಂ ಕಾರ್ಬೊನೇಟ್ ಕಣಗಳು ಏನು ಹೋಗಿರ್ತದೆ ಅದನ್ನು ವಾಪಸ್ ಅದರ ಜಾಗಕ್ಕೆ ಕೂಡಿಸುವಂಥದ್ದೇ ಇದು ಕ್ರಿಯೆ.
ಅಂದ್ರೆ ನೀವು ಕಿವಿಯಲ್ಲಿ ಏನಾದ್ರೂ ಉಪಕರಣ ಹಾಕಿ ನೋಡಿದ್ರೆ ಗೊತ್ತಾಗುತ್ತಾ? ಹೇಗೆ ನಿರ್ಧಾರ ಮಾಡ್ತೀರಾ?
ಇದು ಕಿವಿಗೆ ಹಾಕೋದಕ್ಕಿಂತ ಇದು ನಾವು ಕಣ್ಣಿನಲ್ಲಿ ನೋಡ್ತೇವೆ. ಈಗ ನಿಮಗೆ ಪರಿಸರ ಮೂವ್ ಆಗೋದು, ಅಲ್ಲಾಡ್ದಂಗೆ ಕಾಣೋದು ಕಣ್ಣಿನಿಂದ, ಕಿವಿಯಿಂದಲ್ಲ. ನಮ್ಮ ಕಣ್ಣು ಮೂವ್ಮೆಂಟನ್ನ, ಚಲನೆಯನ್ನ ಕಿವಿಯ ಒಳಭಾಗ ಈ ದ್ರವದಂಶ ಅಂತ ಏನ್ ಹೇಳಿದೆ ಇದು ಕಂಟ್ರೋಲ್ ಮಾಡ್ತದೆ. ಇದನ್ನ ನಾವು ವೆಸ್ಟಿಬ್ಯುಲೋ ಆಕ್ಯುಲರ್ ರಿಫ್ಲೆಕ್ಸ್ ಅಂತ ಹೇಳ್ತೀವಿ. ಈ ಒಂದು ರಿಫ್ಲೆಕ್ಸ್ ಅಂತಂದಾಗ ಅದು ಮೆದುಳಿಗೆ ಹೋಗೋ ಮುಂಚೆ, ಆ ಸಿಗ್ನಲ್ಸ್ ಮೆದುಳಿಗೆ ಹೋಗೋ ಮುಂಚೆನೆ ಆಗುವಂತ ಒಂದು ಕ್ರಿಯೆ ಅದು ವೆಸ್ಟಿಬ್ಯುಲೋ ಅಂತಂದ್ರೆ ನಮ್ಮ ಕಿವಿಯ ಒಳಭಾಗ, ಆಕ್ಯುಲಾರ್ ಅಂತಂದ್ರೆ ಕಣ್ಣುಗಳು, ರಿಫ್ಲೆಕ್ಸ್ ಅಂದ್ರೆ ಇವೆರಡರ ಮಧ್ಯೆ ನಡೆಯುವಂತ ಒಂದು ಕ್ರಿಯೆ ಅದು. ಸೊ ನಾವು ತಲೆ ನಿಂತಲ್ಲೇ ಇಟ್ಟಾಗ ಅಥವಾ ತಲೆ ಆಡಿಸ್ತಾ ಇದ್ದಾಗ ನೀವು ನೋಡಿದಾಗ ಕಣ್ಣುಗಳು ಒಂದೇ ಕಡೆ ಇರ್ತದೆ. ನೀವು ಒಂದು ಕಡೆ ಏಕಾಗ್ರತೆಯಾಗಿ ನೋಡ್ತಾ ಇರಿ, ನೀವು ತಲೆ ಆಡಿಸ್ತಾ ಇರಿ, ಆದ್ರೆ ನೀವು ನೋಡ್ತಾ ಇದ್ರೆ ಕಣ್ಣುಗಳು ಒಂದೇ ಕಡೆ ಇರ್ತದೆ, ತಲೆ ಆಡೋದಿಲ್ಲ, ದೃಷ್ಟಿ ಒಂದೇ ಕಡೆ ಇರ್ತದೆ, ಕಣ್ಣು ಒಂದೇ ಕಡೆ ಇರ್ತದೆ, ತಲೆ ಮಾತ್ರ ಆಡ್ತಾ ಇರ್ತದೆ.
ದೃಷ್ಟಿ ಒಂದೇ ಕಡೆ ಇರುತ್ತೆ.
ಅದು ಆಗೋದು ಈ ಒಂದು ವೆಸ್ಟಿಬ್ಯುಲೋ ಆಕ್ಯುಲರ್ ರಿಫ್ಲೆಕ್ಸ್ ಅಂದ್ರೆ ಕಿವಿಯ ಒಳಭಾಗ ಇದನ್ನು ಕಂಟ್ರೋಲ್ ಅಂದ್ರೆ ನಿಯಂತ್ರಣ ಮಾಡ್ತಾ ಇರ್ತದೆ. ಸೊ ಇದರಲ್ಲಿ ವ್ಯತ್ಯಾಸ ಆದಾಗ ನಿಮಗೆ ತಲೆ ಸುತ್ತು ಕಾಣಿಸ್ಕೋತದೆ. ಸೊ ಈಗ ನಾವು ಇಲ್ಲಿ ಏನ್ ಮಾಡ್ತೀವಿ, ನಾವು ಕಿವಿ ಒಳಭಾಗ ನಮ್ಮ ಕಣ್ಣಿಗೆ ಕಾಣೋದಿಲ್ಲ. ಸೊ ಪೇಷಂಟ್ನ ನಾವು ಮಲಗಿಸಿದಾಗ ಅಥವಾ ಅವ್ರ ತಲೆ ಸುತ್ತಾದಾಗ ಅದ್ರ ಪರಿಣಾಮ ಎಲ್ಲಿ ಕಾಣ್ತದೆ? ಅದು ಕಣ್ಣಿನಲ್ಲಿ ಕಾಣ್ತದೆ.
ಓಹೋ,
ಸೊ ಕಣ್ಣಿನಲ್ಲಿ ನೋಡಿಕೊಂಡು ಆಗ್ತಾ ಇರುವಂಥ ವ್ಯತ್ಯಾಸಗಳನ್ನು ನೋಡಿ ಈ ಒಂದು ಸಮಸ್ಯೆ ಇರಬಹುದು ಅಂತ ಅದು ಊಹೆ ಮಾಡಿ ಅದರ ತಕ್ಕಂತೆ ನಾವು ಟ್ರೀಟ್ಮೆಂಟ್ ಮಾಡ್ತೀವಿ. ಸೊ ಟ್ರೀಟ್ಮೆಂಟ್ ಆದಾಗ ನಮ್ಗೆ ಎಂಡ್ ಪಾಯಿಂಟ್ ಗೊತ್ತಾಗೋದು ಯಾವಾಗ? ನಿಮ್ಮ ಕಣ್ಣಿನಲ್ಲಿ ಆಗುವಂಥ ವ್ಯತ್ಯಾಸಗಳು ಸರಿ ಹೋಗ್ತದೆ.
ಅದ್ಭುತ ಡಾಕ್ಟ್ರೆ, ಇದು ನಿಜವಾಗ್ಲೂ.
ಇದು ಸೃಷ್ಟಿಯ ಅದ್ಭುತ ಇದು.
ಅಲ್ಲ, ಇದನ್ನ ನೀವು ಕಂಡುಹಿಡಿದು ಚಿಕಿತ್ಸೆ ಕೊಡ್ತೀರಲ್ಲ, ನಿಜವಾಗ್ಲೂ ಇದು ಅದ್ಭುತ ಅಂತ ಅನ್ಸುತ್ತೆ. ಈಗ ನೀವು ಹೇಳಿದ್ರಿ ಕಣ್ಣಿನ ಒಂದು ಚಲನೆಯನ್ನ ನೋಡಿ ಕಿವಿಯ ಒಳಗಡೆ ಯಾವ ರೀತಿ ಆಗ್ತಾ ಇದೆ ಅನ್ನೋದನ್ನ ಗಮನಿಸ್ತೀನಿ ಅಂತ ಅಂದ್ಬಿಟ್ಟು. ಇದಕ್ಕೆ ಬರೀ ಆ ಪೊಸಿಷನಲ್ ಟ್ರೀಟ್ಮೆಂಟ್ ಒಂದೇನಾ ಅಥವಾ ಜೊತೆಗೆ ಏನಾದ್ರೂ ಮಾತ್ರೆಗಳನ್ನ ಕೊಡ್ತೀರಾ?
ಪೊಸಿಷನಲ್ ಆಗಿದ್ರೆ ಇದಕ್ಕೆ ಅದಕ್ಕಿಂತ ಹೆಚ್ಚಾಗಿ ಇನ್ನೇನು ಅಗತ್ಯ ಇರೋದಿಲ್ಲ ಸಾಮಾನ್ಯವಾಗಿ. ಕೆಲವ್ರಿಗೆ ಈ ವಾಮಿಟಿಂಗ್ ಸೆನ್ಸೇಷನ್, ವಾಂತಿ ಆಗೋ ಥರ ಆಗ್ಬೋದು, ವಾಂತಿ ಆಗ್ಬೋದು. ಈ ಥರ ಇದ್ದಾಗ ಒಂದು ವಾಂತಿ ನಿಲ್ಲೋದಿಕ್ಕೆ ಅಥವಾ ಸೆನ್ಸೇಷನ್ ನಿಲ್ಲೋದಿಕ್ಕೆ ಔಷಧಿಗಳನ್ನ ಕೊಡಬೇಕಾಗ್ತದೆ. ತಲೆ ಸುತ್ತಿಗಾಗಿನೇ ಬೇರೆ ಏನು ಔಷಧಿಗಳು ಬೇಕಾಗಿರೋದಿಲ್ಲ. ಇದನ್ನು ನಾನು ಗಟ್ಟಿಯಾಗಿ ಸ್ಪಷ್ಟವಾಗಿ ಮತ್ತೆ ಮತ್ತೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದ್ರೆ ತುಂಬಾ ಜನ ತಲೆ ಸುತ್ತಿಗೆ ಔಷಧಿ ಅಂದ್ರೆ ಈ ಒಂದು ಸಮಸ್ಯೆಗೆ ಔಷಧಿ ಗುಣಮುಖ ಆಗುತ್ತೆ, ಔಷಧಿಯಿಂದ ಗುಣಮುಖ ಆಗುತ್ತೆ ಅಂತ ಒಂದು ಅಪನಂಬಿಕೆ ಇದೆ. ಅದು ದೂರ ಆಗಬೇಕು. ತಲೆ ಸುತ್ತಲ್ಲಿ ಹಲವಾರು ಕಾರಣ ಅಂತ ಹೆಂಗೆ ಹೇಳಿದ್ವಿ, ಇದು ಪೊಸಿಷನಲ್ ಇದ್ದಾಗ ಇದರಲ್ಲಿ ಸಾಮಾನ್ಯವಾಗಿ ಬೇರೆ ಯಾವ ಒಂದು ಔಷಧಿಯ ಒಂದು ಅಗತ್ಯ ಇರೋದಿಲ್ಲ. ಹಾಗೆ ಮೈಗ್ರೇನ್ ರಿಲೇಟೆಡ್ ವರ್ಟಿಗೋ ಅಂತ ಒಂದು ಎಂಟಿಟಿ ಇದೆ. ಸೊ ಆ ಮೈಗ್ರೇನ್ ಇಂದ ಈ ತರ ಆಗ್ತಾ ಇದ್ರೆ ಇದು ನಾವು ಒಂದೇ ಒಂದು ಸಿಟ್ಟಿಂಗ್ ಅಲ್ಲಿ ತಿಳಿಯಕ್ ಬರೋದಿಲ್ಲ. ಕೆಲವೊಮ್ಮೆ ಇದು ಮೈಗ್ರೇನ್ ಅನ್ನೋದು ನಾವು ಊಸರವಳ್ಳಿ ಅಂತ ಹೇಳ್ತೀವಿ. ಅಂದ್ರೆ ಯಾವ ಒಂದು ಸಮಸ್ಯೆ ಕೂಡ ಇದು ಅದೇ ರೀತಿ ತೋರಿಸ್ಕೋಬಹುದು. ಇದು ಪೊಸಿಷನಲ್ ಅಂತಾನೂ ಅಲ್ಲ, ಪೊಸಿಷನಲ್ ತರ ಕಾಣಿಸ್ಕೋಬಹುದು. ಸೊ ಆ ತರ ಇದ್ದಾಗ ಪದೇ ಪದೇ ಪೇಷಂಟ್ ವಾಪಸ್ ನಮಗೆ ಬಂದಾಗ ನಮಗೆ ಸರಿ ಹೋಗ್ತಿಲ್ಲ, ಮತ್ತೆ ಮತ್ತೆ ಆಗ್ತಾ ಇದೆ ಅಂತರ ಅಂದಾಗ ಇದು ಮೈಗ್ರೇನ್ ರಿಲೇಟೆಡ್ ವರ್ಟಿಗೋ ಇರಬಹುದು. ಅಥವಾ ಅವ್ರ ಹಿಸ್ಟ್ರಿನಲ್ಲಿ, ಅಂದ್ರೆ ನಾವು ಅವರು ಕೊಡ್ತಾ ಒಂದು ಹಿಸ್ಟ್ರಿನಲ್ಲೇನೆ ಅವ್ರ ಮನೆಯವ್ರಿಗೆಲ್ಲರಿಗೂ ಇದೆ ಅಥವಾ ಇವ್ರಿಗಿದೆ ಮೈಗ್ರೇನ್ ಹಿಸ್ಟ್ರಿ ಇದೆ ಅಂತಂದಾಗ ಒಂದು ಬ್ಯಾಕ್ ಗ್ರೌಂಡ್ ಅಲ್ಲಿ ನಾವು ಇದು ಇರಬಹುದು, ಮೈಗ್ರೇನ್ ರಿಲೇಟೆಡ್ ವರ್ಟಿಗೋ ಇರಬಹುದು ಅಂತಾನು ಊಹೆ ಮಾಡ್ಕೊಂಡಿರ್ತೀವಿ. ಸೊ ಅಂಥವರಲ್ಲಿ ಮೈಗ್ರೇನ್ಗೆ ಟ್ರೀಟ್ಮೆಂಟ್ ಕೊಡಬೇಕಾಗ್ತದೆ. ಯಾವ ಕಾರಣಕ್ಕಾಗ್ತಾ ಇದೆ ನೋಡಿಕೊಂಡು ಅದ್ರ ತಕ್ಕಂತೆ ನಾವು ಟ್ರೀಟ್ಮೆಂಟ್ ಕೊಡಬೇಕಾಗ್ತದೆ.
ಈಗ ನೀವು ಕಿವಿಯಲ್ಲಿ ಒಂದು ದ್ರವ ಇದೆ, ಅದು ಒಂದು ಪೊಸಿಷನ್ ಚೇಂಜ್ ಆದ್ರೆ ಈ ತರಹ ತಲೆಯನ್ನು ಸುತ್ತುವಿಕೆ ಬರುವ ಸಾಧ್ಯತೆ ಇದೆ ಅಂತ.
ಆ ದ್ರವ ಮೂವ್ ಆದಾಗ ತಲೆ ಸುತ್ತ ಬರೋದಂದ್ರೆ ಆ ದ್ರವದಲ್ಲಿ ಈ ಕಣಗಳು ಹೋಗಿ ಕೂತಿದ್ರೆ ಅದು ಮೂವ್ ಆದಾಗ ಅಡಿಷನಲ್ ಮೂವ್ಮೆಂಟ್ ಆಗೋದ್ರಿಂದ ಈ ತರ ತಲೆ ಸುತ್ತ ಕಾಣ್ತದೆ.
ಈಗ ಆ ಒಂದು ಕಣಗಳನ್ನ ಅಲ್ಲಿಂದ ಹೊರಗಡೆ ತರೋದಕ್ಕೆ ಬೇರೆ ಏನಾದ್ರೂ ಮಾರ್ಗಗಳು ಇದೆಯಾ?
ಬೇರೆ ಒಂದು ಮಾರ್ಗ ಅನ್ನೋದಕ್ಕಿಂತ ಸಿಂಪಲ್ ಬೆಡ್ ಸೈಡ್ ಎಕ್ಸಾಮಿನೇಷನ್ ಮಾಡ್ತೀವಿ. ಅದರಲ್ಲಿ ನಾವು ಪರೀಕ್ಷೆ ಮಾಡಿದಾಗ ನಮಗೆ ಈ ತರ ತಲೆ ಸುತ್ತು ಈ ಒಂದು ಪೊಸಿಷನ್ ಅಲ್ಲಿ ಇದೆ ಅಂತ ಗೊತ್ತಾಗ್ತದೆ. ಅದ್ರ ತಕ್ಕಂತೆ ನಾವು ಮನೂವರ್ಸ್ ಅಂತ ಬರ್ತದೆ, ಬೇರೆ ಬೇರೆ ಯಾವ್ಯಾವ ಆಂಗಲ್ನಲ್ಲಿ ಪ್ರಾಬ್ಲಮ್ ಇದೆಯೋ ಅದ್ರ ತಕ್ಕಂತೆ ಮನೂವರ್ಸ್ ಮಾಡ್ತೀವಿ. ಮುಗಿತಾ ಇದ್ದಂಗೆನೆ ಎಂಡ್ ಪಾಯಿಂಟ್ನಲ್ಲಿ ಪೇಷಂಟ್ಗೆ ತಲೆ ಸುತ್ತು ತಾನಾಗ್ತಾನೆ ಕಡಿಮೆ ಆಗ್ತದೆ.
ಆಗ್ಲೇ ತಾವು ಹೇಳ್ತಾ ಇದ್ರಿ ಈ ಒಂದು ತಲೆ ಸುತ್ತುವಿಕೆ ಹೆಚ್ಚಾಗಿ ಮಹಿಳೆಯರಲ್ಲಿ ಕಾಣಿಸುತ್ತೆ ಅಂತನ್ಬಿಟ್ಟು, ಇದಕ್ಕೇನಾದ್ರೂ ಬಲವಾದ ಕಾರಣ ಇದೆಯಾ?
ಬಲವಾದ ಕಾರಣ ಅಂತ ಏನೂ ಇಲ್ಲ. ಅಂದ್ರೆ ತುಂಬಾ ಪರೀಕ್ಷೆಗಳು ಮಾಡಿ ನೋಡಿದರೆ ಸುಮಾರು ಮಟ್ಟಕ್ಕೆ ಹೆಚ್ಚಾಗಿ ಕಾಣ್ತದೆ. ಆದ್ರೆ ಯಾವ್ದಕ್ಕೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಪ್ರಾಬಬ್ಲಿ ನಾವು ಅನ್ಕೊಳ್ಳೋದೇನು ಅಂತಂದ್ರೆ ಹೆಂಗಸರಲ್ಲಿ ಸಾಮಾನ್ಯವಾಗಿ ಹಾರ್ಮೋನ್ಸ್ ವ್ಯತ್ಯಾಸ ಇರ್ತದೆ. ಸೊ ಅದರಿಂದ ಆಗುವಂತ ಸಾಧ್ಯತೆ ಇರ್ತದೆ. ಇದು ಬಿಟ್ಟರೆ ಬೇರೆ ಗಂಡಸರಿಗೆ ಮತ್ತೆ ಹೆಂಗಸರಿಗೆ ಏನಕ್ಕೆ ಈ ಥರ ವ್ಯತ್ಯಾಸ ಇರಬೇಕು ಅನ್ನೋದ್ರಲ್ಲಿ ಬೇರೆ ಏನೂ ವ್ಯತ್ಯಾಸ ಇಲ್ಲ.
ಈ ಕಿವಿಯಲ್ಲಿರುವಂತಹ ದ್ರವ ವಯಸ್ಸಾದ ಹಾಗೆ ಅದೇನಾದ್ರೂ ಕಡಿಮೆ ಆಗುತ್ತಾ ಅಥವಾ ಹುಟ್ಟದಾಗಿನಿಂದ ಕೊನೆ ತನಕ ಅಷ್ಟೇ ಪ್ರಮಾಣದಲ್ಲಿ ಇರುತ್ತಾ?
ಆ ದ್ರವದ ಅಂಶ ಅಷ್ಟೇ ಇರ್ತದೆ. ತಾಯಿ ಗರ್ಭದಲ್ಲೇ ನಾವು ಇದ್ದಾಗ ಈ ಒಂದು ಒಳಭಾಗ, ಕಿವಿ ಒಳಭಾಗ ಏನಿದೆ ಅದು ಕಂಪ್ಲೀಟ್ ಡೆವಲಪ್ ಆಗಿರ್ತದೆ. ನಮಗೆ ಕೇಳಿಸೋ ಭಾಗ ಏನಿದೆ ಮೆದುಳಿನಲ್ಲಿ ನಾವು ಕೇಳಿಸ್ಕೋತೀವಲ್ಲ, ಅದು ಸುಮಾರು ವರ್ಷ ತಗೋತದೆ ಡೆವಲಪ್ ಆಗಕ್ಕೆ. ಅಂದ್ರೆ ಕಿವಿ ಕೇಳಿಸೋ ಭಾಗ ಚೆನ್ನಾಗೇ ಇರ್ತದೆ. ಅಂದ್ರೆ ನಮಗೆ ನಾ ಹೇಳ್ತಾ ಇರೋದೇನು ಅಂತಂದ್ರೆ, ನಾವು ಮಾತಾಡೋ ಭಾಷೆ ಅದು ನಾವು ತಿಳ್ಕೊಂಡು ಅರ್ಥ ಮಾಡಿಕೊಂಡು ನಾವು ಮಾತಾಡೋಕ್ಕೆ ಶುರು ಮಾಡೋದು ಸಮಯ ತಗೋತದೆ. ಆದ್ರೆ ಈ ಬ್ಯಾಲೆನ್ಸ್ ಭಾಗ ಏನಿದೆ ಕಿವಿ ಒಳಗಡೆ, ಆ ಭಾಗ ಅದು ಹುಟ್ಟುತ್ತಾ ಇದ್ದಾಗ್ಲಿಂದನೇ ಆಲ್ರೆಡಿ ಕಂಪ್ಲೀಟ್ ಆಗಿ ಫಾರ್ಮ್ ಆಗಿರ್ತದೆ.
ಹಾಗಾಗಿ ಗರ್ಭಿಣಿಯಾದಾಗಲೇ ಹೆಣ್ಣು ಮಕ್ಕಳು ಒಳ್ಳೆಯ ಸಂಗೀತ ಕೇಳಿ, ಒಳ್ಳೆಯ ವಿಷಯವನ್ನು ಕೇಳಿ ಅಂತ ಹಿರಿಯರು ಹೇಳೋದು ಬಹುಶಃ ಇದೇ ಕಾರಣಕ್ಕಿರಬಹುದು ಅನ್ಕೋತೀನಿ.
ಹೌದು ಹೌದು, ಅದೇ ಕಾರಣಕ್ಕೆ. ಜೊತೆಗೆ ನಮ್ಮ ಮಹಾಭಾರತದಲ್ಲಿ ಹೇಳ್ದಂಗೆ ಅಭಿಮನ್ಯುಗೆ ಅವಾಗಿಂದನೇ ಅರ್ಜುನ ಮಾತಾಡ್ತಾ ಇರೋದು ಅದೆಲ್ಲ ಕೇಳಿಸ್ಕೊಂಡಿದ್ದು ಅಂತ ಹೇಳಿದ್ದು ಅದು ಸಾಮಾನ್ಯವಾಗಿ ಹಾಗೆ ಹೇಳಿದ್ದಲ್ಲ. ತಾಯಿ ಗರ್ಭದಲ್ಲೇ ಇದೆಲ್ಲ ಡೆವಲಪ್ಮೆಂಟ್ ಆಲ್ಮೋಸ್ಟ್ ಕಂಪ್ಲೀಟ್ ಆಗೋಗಿರ್ತದೆ.
ಇನ್ನು ಈ ತಲೆ ತಿರುಗುವ ಕಾರಣಗಳು, ಲಕ್ಷಣಗಳು, ಇದ್ರ ಬಗ್ಗೆ ನಮ್ಮ ಕೇಳುಗರಿಗೆ ಕಿವಿ ಮಾತು ಹೇಳಬೇಕು ಅಂತಂದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಒಂದು ಬರೀ ತಲೆ ಸುತ್ತು ಅಂತ ನೀವು ಅಂದಾಗ ಇದನ್ನ ತುಂಬಾ ನಿರ್ಲಕ್ಷ್ಯ ಮಾಡಬೇಡಿ, ಅಥವಾ ಇದು ನಿಮ್ಗೆ ಏನೋ ಒಂದು ದೊಡ್ಡ ಕಾಯಿಲೆ ಅಂತನೂ ಅನ್ಕೋಬೇಡಿ. 80% ರಿಂದ 90% ಇದು ಸಿಂಪಲ್ ಪ್ರಾಬ್ಲಮ್ ಇರ್ತದೆ. ಇದನ್ನ ವೈದ್ಯರ ಕೊಠಡಿಯಲ್ಲೇ ಅದನ್ನು ಪರೀಕ್ಷೆ ಮಾಡಿ ಅಲ್ಲೇ ಟ್ರೀಟ್ಮೆಂಟ್ ಆಗುವಂತ ಸಾಧ್ಯತೆ ಇರ್ತದೆ. ತಲೆ ಸುತ್ತಿನ ಜೊತೆಗೆ ಬೇರೆ ಇನ್ನೇನಾದರೂ ಅನುಭವಗಳಿದ್ದಾಗ, ಕೆಲವರಿಗೆ ತಲೆ ಸುತ್ತು ತುಂಬಾ ಇರ್ತದೆ, ಅದರ ಜೊತೆಗೆ ತುಂಬಾ ತಲೆನೋವಾಗುವಂಥದ್ದಿರ್ಬೋದು, ಅಥವಾ ಪಾರ್ಶ್ವವಾಯು ಥರ ಮಖದಲ್ಲಿ ಏನಾದರೂ ಬದಲಾವಣೆಗಳಾಗುವಂಥದ್ದು, ಅಥವಾ ಮಾತಿನಲ್ಲಿ ತೊದಲಿಕೆ ಆಗುವಂಥದ್ದು, ಅಥವಾ ಅದರ ಜೊತೆಗೆ ನಮ್ಮ ದೇಹದಲ್ಲಿ ಆಗುವಂಥ ಒಂದು ಸಮತೋಲನ ಕಳ್ಕೊಳ್ಳುವಂಥದ್ದು, ಸಡನ್ ಆಗಿ ತುಂಬಾ ವ್ಯತ್ಯಾಸಗಳು ಕಂಡಾಗ, ಅಥವಾ ದೃಷ್ಟಿನಲ್ಲಿ ಮಂದತೆ ಕಾಣಿಕೊಳ್ಳುವಂಥದ್ದು, ಈ ಥರ ಎಲ್ಲ ವ್ಯತ್ಯಾಸಗಳಿದ್ದಾಗ ಇದು ಬೇರೆ ಏನಾದರೂ ಸಮಸ್ಯೆಗಳಿರ್ಬೋದು. ಸೊ ಬರೀ ತಲೆ ಸುತ್ತು ಒಂದೇ ಅಲ್ಲ. ಸೊ ಈ ಒಂದು ಮಾಹಿತಿ ನಮಗೆ ನೀವು ಕೊಟ್ಟರೆ, ಅಥವಾ ನಮ್ಮಲ್ಲಿ ನೀವು ಬಂದಾಗ ನಾವು ಕೇಳಿದಾಗ ಈ ಥರ ಮಾಹಿತಿ ಕೊಟ್ಟಾಗ ಮತ್ತು ನಾವು ಪರೀಕ್ಷೆ ಮಾಡಿದಾಗ ಬೇರೆ ಬೇರೆ ಏನಾದರೂ ವ್ಯತ್ಯಾಸಗಳು ಕಂಡಾಗ, ಅಥವಾ ಕಿವಿ ಸಡನ್ನ ಕೇಳುವಂಥದ್ದು, ಕ್ಷಮತೆ ಕಳ್ಕೊಳ್ಳುವಂಥದ್ದು, ಈ ಥರ ಎಲ್ಲ ಇದ್ದಾಗ ಎಕ್ಸ್ಟ್ರಾ ಒಂದು ಪರೀಕ್ಷೆಗಳು ಮಾಡುವಂಥ ಸಾಧ್ಯತೆ ಇರ್ತದೆ. ಅಂದ್ರೆ ನಾವು CT scan ಮಾಡುವಂಥದ್ದಿರ್ಬೋದು, ಕಿವಿದಿರ್ಬೋದು, ಮೆದುಳಿಂದ ಸ್ಕ್ಯಾನ್ MRI ಮಾಡಿಸುವಂಥದ್ದಿರ್ಬೋದು, ಇದನ್ನೆಲ್ಲ ಮಾಡಿಸಿ ಜೊತೆಗೆ ನಮ್ಮ ನರರೋಗ ತಜ್ಞರ ಹತ್ರನೂ ನಾವು ಕೆಲವೊಮ್ಮೆ ಒಂದು ಕೋಆರ್ಡಿನೇಟ್ ಮಾಡ್ಕೋತೀವಿ. ಅವ್ರ ಹತ್ರ ಕಳಿಸಿ ಬೇರೆ ಏನಾದರೂ ಇರ್ಬೋದಾ, ಕೆಲವೊಮ್ಮೆ ಇದು ಸ್ಟ್ರೋಕ್ ಅಂತ ನಾವು ಏನು ಹೇಳ್ತೀವಿ, ಇದು ಒಂದು ಮುನ್ಸೂಚನೆ ಆಗಿರ್ಬೋದು. ಸೊ ಇದು ಹೇಳ್ತಿರೋದೇನು, ಈ ಸ್ಟ್ರೋಕ್ ಅಲ್ಲಿ ನಾವೆಲ್ಲ ಕೇಳಿದೀವಿ, ತುಂಬಾ ಒಂದು ಸಮಯ ಅದರಲ್ಲಿ ಕಡಿಮೆ ಇರ್ತದೆ. ಅಂದರೆ ಟ್ರೀಟ್ಮೆಂಟ್ ಆಗೋಕ್ಕೆ ನಾವು ತುಂಬ ಟೈಮ್ ವಿಳಂಬ ಮಾಡಿಬಿಟ್ರೆ ಅದು ರಿಕವರಿ ಲೇಟ್ ಆಗ್ತದೆ ಅಥವಾ ಕಂಪ್ಲೀಟ್ ಆಗಿ ಆಗೋದಿಲ್ಲ. ಸೊ ಈ ಥರ ವ್ಯತ್ಯಾಸಗಳಿದೆ.
ಆ ಗೋಲ್ಡನ್ ಅವರಲ್ಲೇ ವೈದ್ಯರನ್ನ ನೋಡಬೇಕು ಅಂತ ಹೇಳ್ತೀವಿ.
ಎಸ್, ಹೌದು ಹೌದು. ಸೊ ಈ ಥರ ಸಮಸ್ಯೆಗಳಿದ್ದಾಗ ಅದನ್ನು ವೈದ್ಯರನ್ನು ಕಂಡ್ರೆ ಸಮಸ್ಯೆಗಳಿಗೆ ಅಲ್ಲೇ ನಾವು ಪರಿಶೀಲನೆ ಮಾಡಿ ನಾವು ಅದಕ್ಕೆ ಅದರ ತಕ್ಕಂತೆ ನಾವು ಚಿಕಿತ್ಸೆ ಕೊಡ್ಬೋದು. ಪರಿಣಾಮನೂ ನಿಮಗೆ ಒಳ್ಳೆಯದಾಗಿರ್ತದೆ.
ಡಾಕ್ಟರ್ ನವೀನ್ ಕೃಷ್ಣಮೂರ್ತಿಯವರೇ, ನೀವು ಹೇಳಿದ ಎಲ್ಲ ಮಾಹಿತಿಯನ್ನ ನಮ್ಮ ಕೇಳುಗರು ಕಿವಿಗೊಟ್ಟು ಕೇಳಿದ್ದಾರೆ ಅಂತ ಭಾವಿಸ್ತೇನೆ. ತಲೆ ಸುತ್ತುವಿಕೆಯ ಬಗ್ಗೆ ಏನೇ ಸಮಸ್ಯೆ ಬಂದರೂ ವೈದ್ಯರ ಹತ್ರ ಹೋಗಿ ಅದನ್ನ ಅವ್ರು ಸರಿಯಾಗಿ ಹೇಳಬೇಕು. ನಮ್ಗೆ ಏನಾಗ್ತಾ ಇದೆ ಅದನ್ನ ತಮ್ಮ ಹತ್ರ ಸರಿಯಾದ ಮಾಹಿತಿಯನ್ನ ಕೊಟ್ಟಾಗ ನಿಮಗೂ ಕೂಡ ಚಿಕಿತ್ಸೆ ಕೊಡೋದಕ್ಕೆ, ಅದಕ್ಕೆ ಒಂದು ಪರಿಹಾರವನ್ನು ಸೂಚಿಸೋದಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಇವತ್ತಿನ ನಿಮ್ಮ ಮಾಹಿತಿ ನಮ್ಮ ಕೇಳುಗರಿಗೆ ಸಾಕಷ್ಟು ಉಪಯೋಗ ಆಗಿದೆ.
ಹೌದು,
ನಮ್ಮ ಎಲ್ಲ ಕೇಳುಗರ ಪರವಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಭರವಸೆ ಹೊನಲು ವೈದ್ಯರ ಕಿವಿ ಮಾತು ಪ್ರಾಯೋಜಿತ ಸರಣಿ ಕೇಳಿದಿರಿ. ಭಾಗವಹಿಸಿದ್ದವರು ಡಾಕ್ಟರ್ ನವೀನ್ ಕೃಷ್ಣಮೂರ್ತಿ, ENT ತಜ್ಞರು, trustwellhospitals. ಇವರೊಂದಿಗೆ ಎಂಎಸ್ ಅನುಪಮಾ. ಪ್ರಸ್ತುತಿ ಎವಿ ವಿನೋದ್ ಕುಮಾರ್. ಈ ಕಾರ್ಯಕ್ರಮದ ಪ್ರಾಯೋಜಕರು ಟ್ರಸ್ಟ್ವೆಲ್ ಹಾಸ್ಪಿಟಲ್ಸ್, ಜೆಸಿ ರಸ್ತೆ, ಬೆಂಗಳೂರು.
ನಮಸ್ಕಾರ, ನಾನು ಡಾಕ್ಟರ್ ನವೀನ್ ಕೃಷ್ಣಮೂರ್ತಿ, ENT ತಜ್ಞ, ಟ್ರಸ್ಟ್ವೆಲ್ ಆಸ್ಪತ್ರೆ. ಈಗ ನಿಮ್ಮಲ್ಲಿ ಏನಾದರೂ ತಲೆ ಸುತ್ತಿನ ಸಮಸ್ಯೆಗಳಿದ್ದಾಗ ಅಥವಾ ನಿಮ್ಗೆ ಏನಾದರೂ ಅದರ ಮಾಹಿತಿಗಳು ಬೇಕು ಅಂತಂದಾಗ ತಲೆ ಸುತ್ತುವಿಕೆಗೆ ನಮ್ಮಲ್ಲಿ ಪರಿಹಾರ ಇದೆ. ಬನ್ನಿ. ಕರೆ ಮಾಡಬೇಕಾಗಿರುವಂತಹ ಸಂಖ್ಯೆ 8095599998. ಮತ್ತೊಮ್ಮೆ ಹೇಳ್ತೇನೆ, 8095599998. ಧನ್ಯವಾದಗಳು.
ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.